ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬುಡೋಳಿ. ಮಂಗಳೂರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಹೇಳಿದ ವ್ಯಕ್ತಿಯ ಕೊಲೆಯಾಗಿದೆ ಎಂಬ ಪತ್ರಕರ್ತರ ಪ್ರಶ್ನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಾರವಾಗಿ ಉತ್ತರ ನೀಡಿದ್ದಾರೆ. ನೀನು ಅಲ್ಲಿ ಇದ್ದೇನೆಪ್ಪ, ಪ್ರತ್ಯಕ್ಷ ಸಾಕ್ಷಿಯ ನೀನು ಎಂದು ಪತ್ರಕರ್ತರನ್ನ ಅವರು ಮರು ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಪಾಕಿಸ್ತಾನದ ಪರವಾಗಿ ಯಾರೇ ಮಾತನಾಡಿದರೂ ಅದು ತಪ್ಪು ಅಂತ ಸಿಎಂ ಹೇಳಿದ್ದಾರೆ.
ಮಂಗಳೂರಿನಲ್ಲಿ ನಡೆದ ಗುಂಪು ಹತ್ಯೆಯ ಪ್ರಕರಣದಲ್ಲಿ 15 ಜನರ ಮೇಲೆ ಪ್ರಕರಣ ದಾಖಲಾಗಿದ್ದು ತನಿಖೆ ನಡೆಯುತ್ತಿದೆ. ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುವುದು. ಯಾರೇ ಪಾಕಿಸ್ತಾನದ ಪರವಾಗಿ ಮಾತನಾಡಿದರೂ ಅದು ತಪ್ಪು ಎಂದು ಸ್ಪಷ್ಟಪಡಿಸಿದರು.
ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆದು 7 ವರ್ಷ ಆದವು. 40 ಮಂದಿ ಯೋಧರು ಪ್ರಾಣ ಕಳೆದುಕೊಂಡಿದ್ದರು. ಆದರೆ ಈ 7 ವರ್ಷಗಳಲ್ಲಿ ಹೊರಗೆ ಬಂದಿರುವುದು ಜೋಶ್ ಎಂಬ ಸಿನಿಮಾ ಮಾತ್ರ ಎಂದು ಶಿವಸೇನೆ ನಾಯಕ ಸಂಜಯ್ ರಾವತ್ ಹೇಳಿದ್ದಾರೆ. ಇದೀಗ ಕಾಶ್ಮೀರದಲ್ಲಿ ಮತ್ತೆ ನರಮೇಧ ನಡೆದಿದೆ. ಗುಪ್ತಚರ ವೈಫಲ್ಯವೇ ಇದಕ್ಕೆ ಕಾರಣವಾಗಿದ್ದು ಸರ್ಕಾರ ಇದರ ಹೊಣೆಗಾರಿಕೆಯನ್ನ ವಹಿಸಿಕೊಳ್ಳಬೇಕು ಎಂದವರು ಆಗ್ರಹಿಸಿದ್ದಾರೆ.
ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದ ಮಾರಕ ಭಯೋತ್ಪಾದಕ ದಾಳಿಗೆ ಕಾರಣವಾದ ಗುಪ್ತಚರ ವೈಫಲ್ಯದ ಜವಾಬ್ದಾರಿಯನ್ನು ಸರ್ಕಾರ ತೆಗೆದುಕೊಳ್ಳಬೇಕು. ಜೊತೆಗೆ ಪ್ರಧಾನಿ modi ಅವರು ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆ ಕೋರಬೇಕು ಎಂದು ಶಿವಸೇನಾ ಉದ್ಧವ್ ಠಾಕ್ರೆ ಬಣದ ನಾಯಕ ಸಂಜಯ್ ರಾವತ್ ಒತ್ತಾಯಿಸಿದ್ದಾರೆ. ಜಮ್ಮು ಕಾಶ್ಮೀರದ ಭದ್ರತೆ ಈಗಾಗಲೇ ಸೇನೆಯ ಕೈಯಲ್ಲಿತ್ತು. ಆದರೂ ದಾಳಿ ನಡೆದಿದೆ. ಸರ್ಕಾರ ಪದೇ ಪದೇ ತಪ್ಪುಗಳನ್ನು ಮಾಡುತ್ತಿದೆ. ಮೊದಲು ಗೃಹ ಇಲಾಖೆಯ ಮೇಲೆ ಕ್ರಮ ಕೈಗೊಳ್ಳಬೇಕು. ಅಮಿತ್ ಶಾ ಅವರ ರಾಜೀನಾಮೆ ಪಡೆಯಬೇಕು ಎಂದು ಹೇಳಿದರು. ಸೈನ್ಯಕ್ಕೆ ಸ್ವಾತಂತ್ರ್ಯ ನೀಡಲಾಗಿದೆ ಎಂಬುದು ದೊಡ್ಡ ವಿಷಯವಲ್ಲ ಎಂದು ಟೀಕಿಸಿದ ಸಂಜಯ್ ರಾವತ್, ನಮ್ಮ ಭಾರತೀಯ ಸೇನೆ ಶಕ್ತಿಶಾಲಿಯಾಗಿದೆ. ನಿನ್ನೆಯಷ್ಟೇ 60,000 ಕೋಟಿ ರೂಪಾಯಿ ಮೌಲ್ಯದ 27 ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸಲಾಗಿದೆ. ಪ್ರಧಾನಿ ಸೈನ್ಯಕ್ಕೆ ಸ್ವಾತಂತ್ರ್ಯ ನೀಡಿದ್ದಾರೆ ಎಂದು ಹೇಳುವುದು ಹೊಸ ವಿಷಯವೇನಲ್ಲ. ಕಾಶ್ಮೀರ ಭಾರತದ ಭಾಗವಾಗಿರುವುದಕ್ಕೆ ಸೇನೆಯದೇ ಕಾರಣ. ಈ ಹಿಂದೆ ಕಾಶ್ಮೀರದಲ್ಲಿಯೂ ಸೇನೆಗೆ ಸ್ವಾತಂತ್ರ್ಯವಿತ್ತು. ಆದರೂ ಪಹಲ್ಗಾಮ್ ದಾಳಿ ನಡೆದಿದೆ ಎಂದರೆ ಅದು ಭದ್ರತಾ ವೈಫಲ್ಯ ಅಲ್ಲವೇ ಎಂದು ಅವರು ಪ್ರಶ್ನಿಸಿದರು.
ಭಯೋತ್ಪಾದಕರ ಜೊತೆ ಹೋರಾಡಿ ವೀರ ಹುತಾತ್ಮತೆಯನ್ನ ಪಡೆದ ಮುದಸ್ಸಿರ್ ಅಹಮದ್ ಶೇಖ್ ಎಂಬ ಕಾನ್ಸ್ಟೇಬಲ್ ಇವರ ತಾಯಿಯನ್ನ ಪಾಕಿಸ್ತಾನಕ್ಕೆ ಗಡಿಪಾರು ಮಾಡಲಾಗಿದೆ ಎಂಬ ಸುದ್ದಿ ಸುಳ್ಳು ಎಂದು ಜಮ್ಮು ಕಾಶ್ಮೀರದ ಪೊಲೀಸರು ಹೇಳಿದ್ದಾರೆ. ಸುಳ್ಳು ಸುದ್ದಿಯನ್ನ ಹಂಚುವುದರಿಂದ ದೂರ ನಿಲ್ಲಬೇಕು ಎಂದು ಬಾರಾಮುಲ್ಲಾ ಪೊಲೀಸರು ಮಾಧ್ಯಮಗಳಿಗೆ ಸೂಚನೆ ನೀಡಿದ್ದಾರೆ.
ಆದರೆ ಗಡಿಪಾರುಗೊಳ್ಳಬೇಕಾದ ವ್ಯಕ್ತಿಗಳ ಪಟ್ಟಿಯಲ್ಲಿ ಮೊದಲು ತನ್ನ ತಾಯಿಯ ಹೆಸರು ಇತ್ತು ಮತ್ತು ಈಗ ಆ ಹೆಸರನ್ನ ಅದರಿಂದ ತೆರವುಗೊಳಿಸಲಾಗಿದೆ ಎಂಬುದಾಗಿ ತಿಳಿಸಲಾಗಿದೆ ಎಂದು ಮುದಸ್ಸಿರ್ ಅಹಮದ್ರ ಸಹೋದರ ನಾಸಿರ್ ಮಕ್ಸೂದ್ ಇಂಡಿಯನ್ ಎಕ್ಸ್ಪ್ರೆಸ್ ಪತ್ರಿಕೆಗೆ ತಿಳಿಸಿದ್ದಾರೆ. ಈ ದೇಶಕ್ಕಾಗಿ ಪರಮತ್ಯಾಗವನ್ನ ನನ್ನ ಸಹೋದರ ಮಾಡಿದ್ದಾನೆ. ಹೀಗಿರುವಾಗ ನನ್ನ ತಾಯಿಯೊಂದಿಗೆ ಇಲ್ಲಿಂದ ಹೊರಟು ಹೋಗು ಎಂದು ಹೇಗೆ ಹೇಳುವಿರಿ? ನಾವಿರುವ ಪ್ರದೇಶದ ಪೊಲೀಸ್ ಠಾಣೆಯ ಆಫೀಸರ್ ನಮ್ಮ ಮನೆಗೆ ಬಂದು ಗಡಿಪಾರುಗೊಳ್ಳಬೇಕಾದ ವ್ಯಕ್ತಿಗಳ ಪಟ್ಟಿಯಲ್ಲಿ ನನ್ನ ತಾಯಿಯ ಹೆಸರಿದೆ ಎಂದು ತಿಳಿಸಿದರು. ಸಮಯಗಳ ಬಳಿಕ ತಾಯಿಯ ಗಡಿಪಾರು ಕ್ರಮವನ್ನು ಸ್ಥಗಿತಗೊಳಿಸಲಾಗಿದೆ ಅನ್ನುವ ಮಾಹಿತಿ ಸಿಕ್ಕಿತು ಎಂದು ನಾಸಿರ್ ಮಕ್ಸೂದ್ ಹೇಳಿದ್ದಾರೆ. 2022ರಲ್ಲಿ ಭಯೋತ್ಪಾದಕರ ವಿರುದ್ಧ ಹೋರಾಡಿ ವೀರಮರಣವನ್ನಪ್ಪಿದ ಮುದಸ್ಸಿರ್ ಅಹಮದ್ ಶಾ ಅವರಿಗೆ ಈ ದೇಶ ಶೌರ್ಯ ಚಕ್ರವನ್ನ ನೀಡಿ ಗೌರವಿಸಿತ್ತು. ಇಂಥ ವ್ಯಕ್ತಿಯ ತಾಯಿಯನ್ನ ಪಾಕಿಸ್ತಾನಕ್ಕೆ ಗಡಿಪಾರುಗೊಳ್ಳುವ ವ್ಯಕ್ತಿಗಳ ಪಟ್ಟಿಯಲ್ಲಿ ಸೇರಿಸಲಾಗಿತ್ತು. ಪಟ್ಟಿ ಮಾಡಲಾದ ಒಟ್ಟು 60 ಮಂದಿಯಲ್ಲಿ ಈ ತಾಯಿಯ ಹೆಸರು ಇತ್ತು ಎಂದು ಮಕ್ಸೂದ್ ಹೇಳಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಿಂದ ತನ್ನ 20ನೇ ವಯಸ್ಸಿನಲ್ಲಿ ಈ ಶಮೀಮಾ ಅಖ್ತರ್ ಎಂಬ ತಾಯಿ ಭಾರತಕ್ಕೆ ಬಂದಿದ್ದಾರೆ. ಈಗ ಅವರಿಗೆ 65 ವರ್ಷ. ಕಳೆದ 45 ವರ್ಷಗಳಿಂದ ಅವರು ಭಾರತದಲ್ಲಿದ್ದಾರೆ. ಶಮೀಮಾ ಅವರನ್ನ ಭಾರತದಿಂದ ಗಡಿಪಾರು ಮಾಡಬಾರದೆಂದು ಪ್ರಧಾನಿ ಮತ್ತು ಗೃಹ ಸಚಿವರಲ್ಲಿ ಸ್ಥಳೀಯರು ಮನವಿ ಮಾಡಿದ್ದರು. ಅವರು ಪಾಕ್ ಆಕ್ರಮಿತ ಕಾಶ್ಮೀರದವರು. ಆ ಕಾಶ್ಮೀರ ನಮ್ಮದಾಗಿದೆ. ಪಾಕಿಸ್ತಾನಿಯರನ್ನ ಮಾತ್ರ ಗಡಿಪಾರು ಮಾಡಿ ಎಂದು ಈ ತಾಯಿಯ ಸಹೋದರ ಮೊಹಮ್ಮದ್ ಯೂನುಸ್ ವಿನಂತಿಸಿದ್ದರು. ತನ್ನ ಮಗನ ಶೌರ್ಯ ಪ್ರಶಸ್ತಿಯನ್ನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಂದ ಈ ತಾಯಿ ಪಡೆದುಕೊಂಡಿದ್ದರು. ಇವರ ಗಂಡ ನಿವೃತ್ತ ಪೊಲೀಸ್ ಆಫೀಸರ್ ಆಗಿದ್ದಾರೆ.
ಸೇನಾ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಒದಗಿಸ್ತಾ ಇರುವ ಆರೋಪದಡಿಯಲ್ಲಿ ಬಿಹಾರದ 26 ವರ್ಷದ ಸುನಿಲ್ ಕುಮಾರ್ ಎಂಬುವವರನ್ನ ಬಂಧಿಸಲಾಗಿದೆ. ಚಮ್ಮಾರ ವೃತ್ತಿಯಲ್ಲಿರುವ ಈತ ಸೇನಾ ಪ್ರದೇಶಕ್ಕೆ ಹೋಗ್ತಾ ಇದ್ದ ಎಂದು ವರದಿಯಾಗಿದೆ. ವಾಟ್ಸಪ್ ಚಾಟ್ ಮೂಲಕ ಪಾಕಿಸ್ತಾನದ ಮಹಿಳೆಗೆ ಸೈನಿಕ ಚಲನವಲನಗಳ ಚಿತ್ರಗಳನ್ನು ಮತ್ತು ಮಾಹಿತಿಯನ್ನು ಈತ ಒದಗಿಸ್ತಾ ಇದ್ದ ಎಂದು ಆರೋಪಿಸಲಾಗಿದೆ.
ಸುನಿಲ್ ಕಂಟೋನ್ಮೆಂಟ್ ಪ್ರದೇಶದ ಬಳಿ ಚಪ್ಪಲಿ ಹೊಲಿಯುವ ಕೆಲಸ ಮಾಡುತ್ತಿದ್ದು, ಅವನ ಮೊಬೈಲ್ ಅನ್ನ ಪರಿಶೀಲಿಸಿದಾಗ ಪಾಕಿಸ್ತಾನಿ ಮಹಿಳೆಯೊಂದಿಗಿನ ವಾಟ್ಸ್ಆಪ್ ಸಂದೇಶಗಳು ಪತ್ತೆಯಾಗಿವೆ. ಈ ಮಹಿಳೆ ಕೆಲವು ದಿನಗಳಿಂದ ಸುನಿಲ್ ಜೊತೆ ಸಂಪರ್ಕದಲ್ಲಿದ್ದರು. ಚಾಟ್ಗಳಲ್ಲಿ ಸೇನೆಯ ಕುರಿತ ಮಾಹಿತಿಯನ್ನ ಅವರು ಹಂಚಿಕೊಂಡಿರುವ ಶಂಕೆ ಇದೆ. ಈ ಸಂಬಂಧ ಪೊಲೀಸರು ಪ್ರಕರಣ ದಾಖಲಿಸಿದ್ದು, ಸುನಿಲ್ ಅವರಿಗೆ ಸೇನೆಯ ರಹಸ್ಯ ಸ್ಥಳಗಳಿಗೆ ನೇರ ಪ್ರವೇಶವಿಲ್ಲದಿದ್ದರೂ ಯಾವುದೇ ಮಾಹಿತಿ ಪಾಕಿಸ್ತಾನಕ್ಕೆ ತಲುಪಿದೆಯೇ ಎಂಬುದರ ಕುರಿತು ತನಿಖೆ ಮುಂದುವರೆದಿದೆ. ಹನಿ ಟ್ರ್ಯಾಪ್ ಮೂಲಕ ಬೇಹುಗಾರಿಕೆ ನಡೆದಿರಬಹುದೆಂಬ ಅನುಮಾನವೂ ವ್ಯಕ್ತವಾಗಿದೆ.
ಉತ್ತರಾಖಂಡದ ಪ್ರವಾಸಿ ತಾಣವಾದ ಮಸೂರಿಯಲ್ಲಿ ಕಾಶ್ಮೀರಿ ಶಾಲ್ ಮಾರಾಟಗಾರರ ಮೇಲೆ ದೌರ್ಜನ್ಯ ನಡೆದಿದೆ. ಇಬ್ಬರು ಕಾಶ್ಮೀರಿ ಶಾಲ್ ಮಾರಾಟಗಾರರನ್ನ ಜನರ ಒಂದು ಗುಂಪು ಥಳಿಸಿದೆ. ಅಲ್ಲದೆ ಅವರ ಅಂಗಡಿಯನ್ನ ಮುಚ್ಚಿದೆ.
ಮೂವರು ವ್ಯಕ್ತಿಗಳು ಸೇರಿ ಇವರನ್ನ ಥಳಿಸುತ್ತಿರುವ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆಯಾಗಿದೆ. ರಸ್ತೆ ಬದಿಯಲ್ಲಿ ಇವರು ಶಾಲ್ ಮಾರಾಟಕ್ಕೆ ಇಟ್ಟಿದ್ದರು. ಅಲ್ಲಿಂದ ಹೊರಟು ಹೋಗುವಂತೆ ಈ ದುಷ್ಕರ್ಮಿಗಳು ಇವರ ಮೇಲೆ ಒತ್ತಡ ಹಾಕಿದ್ದಾರೆ. ಆಧಾರ್ ಕಾರ್ಡ್ ಅನ್ನು ಪಡೆದು ಭಾರತೀಯರು ಎಂದು ಸ್ಪಷ್ಟಪಡಿಸಿಕೊಂಡ ಬಳಿಕ ತಮ್ಮ ಮೇಲೆ ಹಲ್ಲೆ ನಡೆದಿದೆ ಎಂದು ಆ ಇಬ್ಬರು ಕಾಶ್ಮೀರಿ ಬಟ್ಟೆ ವ್ಯಾಪಾರಿಗಳು ಹೇಳಿದ್ದಾರೆ. ಈ ವಿಡಿಯೋಕ್ಕೆ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬಳಿಕ ಪೊಲೀಸರು ಸೂರಜ್ ಸಿಂಗ್, ಪ್ರದೀಪ್ ಸಿಂಗ್ ಮತ್ತು ಅಭಿಷೇಕ್ ಹುನ್ಯಾಲ್ ಎಂಬ ದುಷ್ಕರ್ಮಿಗಳನ್ನು ಬಂಧಿಸಿದ್ದಾರೆ.
ಕಾಶ್ಮೀರದ ಭಯೋತ್ಪಾದನಾ ಕೃತ್ಯಕ್ಕೆ ಸಂಬಂಧಿಸಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ವಿವಾದಾತ್ಮಕ ಅಭಿಪ್ರಾಯ ಹಂಚಿಕೊಂಡದ್ದಕ್ಕಾಗಿ 28 ಮಂದಿಯನ್ನ ದೇಶದ ವಿವಿಧ ರಾಜ್ಯಗಳಲ್ಲಿ ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಅಸ್ಸಾಂನ ಶಾಸಕರು ಸೇರಿದ್ದಾರೆ. ಹಾಗೆ ಪತ್ರಕರ್ತರು, ವಕೀಲರು, ಇಬ್ಬರು ನಿವೃತ್ತ ಶಿಕ್ಷಕರು ಮತ್ತು 23 ವಿದ್ಯಾರ್ಥಿಗಳು ಸೇರಿದ್ದಾರೆ.
ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್, ಅಸ್ಸಾಂ, ಮೇಘಾಲಯ ಮತ್ತು ತ್ರಿಪುರಗಳಲ್ಲಿ ಈ ಬಂಧನ ನಡೆದಿದೆ. ಏಪ್ರಿಲ್ 24ರಂದು ಈ ಕುರಿತಂತೆ ಮೊದಲ ಬಂಧನ ನಡೆದಿದೆ. ಅಸ್ಸಾಂನ ಎಐಯುಡಿಎಫ್ ಶಾಸಕ ಅಮೀನುಲ್ ಇಸ್ಲಾಂ ಅವರನ್ನ ದೇಶದ್ರೋಹದ ಆರೋಪದಲ್ಲಿ ಬಂಧಿಸಲಾಗಿದೆ. ಅವರು ಕಾಶ್ಮೀರಿ ಹತ್ಯಾಕಾಂಡವನ್ನ 2019ರ ಪುಲ್ವಾಮಾ ಭಯೋತ್ಪಾದನಾ ಕೃತ್ಯದೊಂದಿಗೆ ಹೋಲಿಸಿ ಮಾತನಾಡಿದ್ದರು. ಏಪ್ರಿಲ್ 25ರಂದು ಮಧ್ಯಪ್ರದೇಶದ ಅತಿಥಿ ಉಪನ್ಯಾಸಕಿ ನಸೀಂ ಭಾನು ಅವರನ್ನ ಬಂಧಿಸಲಾಯಿತು. ಇವರು video ಮಾಡಿ ತನ್ನ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದರು. ಏಪ್ರಿಲ್ 25ರಂದು ಅಸ್ಸಾಂನಲ್ಲಿ ಪತ್ರಕರ್ತ, ವಿದ್ಯಾರ್ಥಿ ಮತ್ತು ವಕೀಲರನ್ನ ದೇಶವಿರೋಧಿ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ ಎಂದು ಹೇಳಿ ಬಂಧಿಸಲಾಯಿತು. ತ್ರಿಪುರದಲ್ಲಿ ಇಬ್ಬರು ನಿವೃತ್ತ ಅಧ್ಯಾಪಕರನ್ನ ಬಂಧಿಸಲಾಯಿತು.
ಫ್ರಾನ್ಸ್ನ ಮಸೀದಿಯೊಂದರಲ್ಲಿ ಚೂರಿ ಇರಿತಕ್ಕೆ ಒಳಗಾಗಿ ಹತ್ಯೆಗೀಡಾದ ಅಬುಬಕರ್ ಸೀಸ್ ಎಂಬುವರಿಗೆ ಫ್ರಾನ್ಸ್ ಪಾರ್ಲಿಮೆಂಟ್ ಒಂದು ನಿಮಿಷ ಶೋಕಾಚರಣೆ ನಡೆಸಿದೆ. ಈ ಕೊಲೆಯನ್ನ ಹೇಡಿತನದ ಕೃತ್ಯ ಮತ್ತು ದೇಶವನ್ನ ಶಾಕಿಗೆ ಒಳಗಾಗಿಸಿದ ಕೃತ್ಯ ಎಂದು ಪಾರ್ಲಿಮೆಂಟಿನ ಅಧ್ಯಕ್ಷರು ಹೇಳಿದ್ದಾರೆ.
ಇದಕ್ಕಿಂತ ಮೊದಲು ಫ್ರಾನ್ಸ್ ರಾಜಧಾನಿ ಪ್ಯಾರಿಸ್ನಲ್ಲಿ ಇಸ್ಲಾಮಿ ಫೋಬಿಯಾದ ವಿರುದ್ಧ ನೂರಾರು ಮಂದಿ ಪ್ರತಿಭಟಿಸಿದ್ದರು. ಮುಸ್ಲಿಮರ ಮೇಲೆ ಹಿಂಸಾಚಾರ ಎಸಗುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಸರ್ಕಾರೇತರ ಸಂಸ್ಥೆಗಳು, ರಾಜಕಾರಣಿಗಳು ಮತ್ತು ಧಾರ್ಮಿಕ ನಾಯಕರು ಭಾಗವಹಿಸಿದರು. ಚೂರಿ ಇರಿದವನನ್ನ ಒಲಿವರ್ ಎಂದು ಗುರುತಿಸಲಾಗಿದ್ದು, ಈತ ಬೋಸ್ನಿಯನ್ ಮೂಲದವನಾಗಿದ್ದಾನೆ. ಈತ ಇಟಲಿಯಲ್ಲಿ ಪೊಲೀಸರಿಗೆ ಶರಣಾಗಿದ್ದಾನೆ ಎಂದು ವರದಿಯಾಗಿದೆ. ಈತನನ್ನ ಶೀಘ್ರವೇ ಫ್ರಾನ್ಸ್ಗೆ ಗಡಿಪಾರು ಮಾಡಲಾಗುವುದು ಎಂದು ತಿಳಿದುಬಂದಿದೆ. ಮಸೀದಿಯಲ್ಲಿ ನಮಾಜ್ ಮಾಡುತ್ತಿದ್ದ ವೇಳೆ 24 ವರ್ಷದ ಮಾಲಿಯ ಪ್ರಜೆ ಅಬುಬಕರ್ ಅವರನ್ನ 40ರಿಂದ 50 ಬಾರಿ ಇರಿದು ಈತ ಸಾಯಿಸಿದ್ದ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news 1.5 ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ 1.5 ಲಕ್ಷವನ್ನ 3 ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ QR code ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.